ವರ್ಷ ಒಂದೇ ಎನರ್ಜಿ, ಅದೇ ಉತ್ಸಾಹದಲ್ಲಿ ಇರ್ತೀರಿ.
Silence. Thank you, thank you very much, thank you.
So ಈ ಸಂಭ್ರಮದ ಬಗ್ಗೆ ಸರ್, ಹುಟ್ಟುಹಬ್ಬ ಅಂದ ತಕ್ಷಣ ನಿಮ್ಗೆ ಆ ದಿನದ ಬಗ್ಗೆ ಇರುವಂಥದ್ದು.
ಇಲ್ಲ, ಹುಟ್ಟುಹಬ್ಬ, ಸಾರಿ, ಹುಟ್ಟುಹಬ್ಬ ಅಂತ ಏನು ಸ್ಪೆಷಲ್ ಇಲ್ಲಪ್ಪ ನಮಗೆ. ಚಿಕ್ಕ ವಯಸ್ಸಲ್ಲಿ ಹುಟ್ಟುಹಬ್ಬ ಎಲ್ಲ ಸೆಲೆಬ್ರೇಟೇ ಮಾಡಿಲ್ಲ ಸರ್. ಈ ಥರ ಸೆಲೆಬ್ರಿಟಿ ಅಂತಾಗಿ ಚಾನಲ್ಸ್ ಮೂಲಕ ಈ ಒಂದು ನಮ್ಮ ಬರ್ತ್ಡೇ ಅಂತ ಜನಕ್ಕೆ ಗೊತ್ತಾಗಿ ಈ ಥರ ವಿಷಯಗಳು ಶುರುವಾಗಿದೆ. ಹಾಗಾಗಿ ಪರ್ಸನಲ್ ಆಗಿ ಸೆಲೆಬ್ರೇಷನ್ ಯಾವತ್ತೂ ಮೊದಲೆಲ್ಲ ಮಾಡ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳಿಂದ ಕರೆಕ್ಟಾಗಿ ನಾನು ಬರ್ತ್ಡೇ ದಿನ ಯಾವುದೋ ಒಂದು ಚಿತ್ರದ ಮುಹೂರ್ತ ಅಥವಾ ಟೀಸರ್ ಏನೋ ಒಂದು ರಿಲೀಸ್ ಆಗ್ತಾ ಇದೆ ಕರೆಕ್ಟಾಗಿ. ಸೊ ಇದರ ಸೆಲೆಬ್ರೇಷನ್ ಮೇಯ್ನ್ ಅಂದರೆ ದೈಜಿದು ಟೀಸರ್ ರಿಲೀಸ್ ಆಯ್ತು ಇವತ್ತು. ಇನ್ನೂ ಒಂದು ಡಿಸೆಂಬರ್ ಎಂಡಲ್ಲಿ ಅಥವಾ ಜನವರಿ ಮೊದಲನೇ ವಾರಗಳಲ್ಲಿ ದೈಜಿ ರಿಲೀಸ್ ಆಗುತ್ತೆ. ಆ ದೈಜಿ ಬಗ್ಗೆ ನನಗೆ ಭಾಳ ಭಾಳ ಖುಷಿ ಇದೆ. ಅದು way it has come out. ಅದೊಂದು ಕಡೆ ಆಯಿತು. ಇನ್ನೊಂದು ಕಡೆ your sincerely Ram ಅನ್ನೋ ಇನ್ನೊಂದು ಚಿತ್ರ ಮಾಡ್ತಾ ಇದ್ವಿ, ಗಣೇಶು ನಾನು, ವಿಖ್ಯಾತ್ ಡೈರೆಕ್ಟ್ ಮಾಡ್ತಿದ್ದಾರೆ. ಅದರದ್ದು ಪೋಸ್ಟರ್ ರಿಲೀಸ್ ಆಯಿತು. ಕೆಡಿ ಅತಿ ಶೀಘ್ರದಲ್ಲಿ ರಿಲೀಸ್ ಆಗುತ್ತೆ. ಈ ಥರ ಕೆಲಸದಲ್ಲಿರೋದೇ ನಮಗೆ ಖುಷಿ ಸರ್. ನಮಗೆ ಬರ್ತ್ಡೇ ದಿನ, ಇವತ್ತು ಬೆಳಗ್ಗೆ ನಾನು ಬರ್ತ್ಡೇ ಬೆಳಗ್ಗೆ 5 ಗಂಟೆವರೆಗೂ ನಾನು ಮಹಾನಟಿ ಶೂಟಿಂಗಲ್ಲಿದ್ದೆ. So that is the thrill ನಮಗೆ ಕೆಲಸ ಮಾಡ್ತಾ ಇರ್ಬೇಕು.
ಡಿಸೆಂಬರ್ ಅಲ್ಲಿ ಬರುತ್ತೆ ಅಂದ್ರಿ ಸರ್, ಡಿಸೆಂಬರ್ ಅಲ್ಲಿ ದೊಡ್ಡ ದೊಡ್ಡ
ಮನೆಯಿಂದ
ಇಲ್ಲ, ಡಿಸೆಂಬರ್ ಅಂತ ಅದೇ ಆ ಒಂದು ಕಾರಣಕ್ಕಾಗಿ ನಾವು ಡೇಟ್ ಅನೌನ್ಸ್ ಮಾಡಿಲ್ಲ.
ಸಿನಿಮಾಗಳು.
ನಾವು ರೆಡಿ ಇರ್ತೀವಿ, ನೋಡೋಣ ಏನೇನಾಗುತ್ತೆ ಅಂತ. ಅದಕ್ಕೆ ನಾವು ವಿಂಟರ್ ಕಮಿಂಗ್ ಅಂತ ಹಾಕಿದೀವಿ. ಅಂದ್ರೆ ಡಿಸೆಂಬರ್ ಜನವರಿಯಲ್ಲಿ ಯಾವ್ದು ಸೂಕ್ತವಾದ ಡೇಟ್ ಒಂದು ನೋಡ್ಕೊಂಡ್ ಬರ್ತೀವಿ ನಾವು.
ಸರ್, ಇವಾಗ ಮನೆಯಿಂದ ಸಿಕ್ಕಂತ ಸ್ಪೆಷಲ್ ಗಿಫ್ಟ್ ಏನಾದ್ರು ಇದೆಯಾ ಸರ್ ನಿಮಗೆ?
ಇನ್ಫ್ಯಾಕ್ಟ್ ನನ್ನ ಹೆಂಡತಿ ಪಾಪ ಬೆಳಗಿಂದ ಕಾಯ್ತೇಳು, ಹೋಗಿ ಮೀಟ್ ಮಾಡಬೇಕು, ಆ ಥರ ಆಗೋಗಿದೆ. ಇವತ್ತಿಗೆ ತುಂಬಾ ಲೇಟ್ ಆಗೋಯ್ತು ನಿನ್ನೆ ನೈಟು. ಬಟ್ ಈಗ ಹೋದ್ಮೇಲೆ ಮನೆಯವ್ರ ಜೊತೆ ಕಾಲ ಕಳಿಬೇಕು ವಾಪಸ್.
ಸರ್, ಮಗ್ಳಿಗೆ ಮದ್ವೆ ಎಲ್ಲ ಆಗಿದೆ, ತಾತ ಗೀತ ಏನಾರು ಆಗ್ತಾ?
ಇಲ್ಲವೇ ಇಲ್ಲ, ನನ್ನ ಮಗಳು ಮದುವೆ ಆಗಿ ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ. ಈ ಯಂಗರ್ ಜನರೇಷನ್ ಅವರ ಥಿಂಕಿಂಗೇ ಬಹಳ ಭಿನ್ನವಾಗಿದೆ. ಅವ್ರ ಗಂಡ ಹೆಂಡತಿ ಒಬ್ರು ಒಬ್ರನ್ನ ಟ್ರೀಟ್ ಮಾಡೋ ರೀತಿ, ನಾನು ನನ್ನ ಹೆಂಡತಿ ಹೇಗಿದ್ವು ಅದೆಲ್ಲ ನೋಡಿದಾಗ ಎಷ್ಟು ಒಬ್ರಿಗೊಬ್ರು ಗೌರವ ಕೊಡ್ತಾರೆ, ಎಷ್ಟು ಮನೆ ಕೆಲಸಗಳನ್ನ ಹಂಚ್ಕೊಂಡು ಮಾಡ್ತಾರೆ, ಇದೆಲ್ಲ ನನಗೆ ಆಶ್ಚರ್ಯ ಆಗುತ್ತೆ. ಅವರು ಪ್ರಪಂಚವನ್ನು ನೋಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಆ ಮೂಡಲ್ಲಿದ್ದಾರೆ. ಹಾಗಾಗಿ
ಸಹಜ, ಪೇರೆಂಟ್ಸ್ ಕೇಳೇ ಕೇಳ್ತೀವಲ್ಲ, ಆದಷ್ಟು ಬೇಗ ಮಕ್ಳು ಕೊಡಿ, ನೀವ್ ಆತರ ಮನೇಲಿ.
ಇಲ್ಲ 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 ರೀ, ಅಯ್ಯಯ್ಯ, ನಾವು ರೆಗ್ಯುಲರ್ ಪೇರೆಂಟ್ಸ್ ಅಲ್ಲ, ಗೊತ್ತು ನನ್ನ ಬಗ್ಗೆ ಗೊತ್ತಲ್ಲ, ನಾನೇ ರೆಗ್ಯುಲರ್ ವ್ಯಕ್ತಿ ಅಲ್ಲ. ಹಾಗಾಗಿ I am extremely open minded. ನಾನು ಎಲ್ಲರೂ ನನ್ನ ಮಗಳು ಮಾತ್ರ ಅಲ್ಲ ರೀ, ಲೈಫಲ್ಲಿ ಎಲ್ಲರೂ ಅವರು ಇಷ್ಟದ ಪ್ರಕಾರನೇ ವಿಷಯಗಳು ನಡಿಬೇಕು, ಎಲ್ಲ ವಿಷಯಗಳು. ಅದಕ್ಕೆ ನಾವು ಅಡ್ಡ ಬರಬಾರ್ದು ಅನ್ನೋದೇ ನನ್ನ ಪಾಲಿಸಿ.
ಸರ್, ನಿಮ್ಗೆ ಗೊತ್ತೇ ಇದೆ, ಸ್ಯಾಂಡಲ್ವುಡ್ ಅಂತ ಬಂದಾಗ ದರ್ಶನ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಂಗೆ ಆಗ್ತಾ ಇಲ್ಲ, ವಿಷ ಕೊಟ್ಬಿಡಿ ನನಗೆ ಅಂತ ಜಡ್ಜ್ ಮುಂದೆ ತಮ್ಮ ಅಳಲ್ ತೋಡ್ಕೊಂಡಿದ್ದಾರೆ. ಬಿಸಿಲು ಕಾಣ್ತಿಲ್ಲ, ಕೈಯಲ್ಲೆಲ್ಲ ಫಂಗಸ್ ಬಂದಿದೆ ಅಂತ. ಇದನ್ನ ಕೇಳಿದ ತಕ್ಷಣ ಇವನ್ ನಮ್ಗೆಲ್ರಿಗೂ ಕೂಡ, ನಾವೆಲ್ಲರೂ ಕೂಡ ಒಂದು ಕ್ಷಣ ಭಾವುಕರಾದ್ವಿ. ಸೊ ನಿಮಗೆ?
ಇಲ್ಲ, ಅದು ಅಂದ್ರೆ ನನಗೆ ಎಕ್ಸಾಕ್ಟ್ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ನೀವು ಹೇಳೋದೆಲ್ಲ ಕೇಳಿದಾಗ ಸೈಲೆನ್ಸ್.
ಏಯ್, ಯಾವ ಕ್ಯಾಮ್ರಾ ಎಲ್ಲ ಅಳ್ಳಾಡ್ತೀನಿ, ಮೊಬೈಲ್ ಹಿಡ್ಕೊಂಡ್ ಬಂದಿದ್ದು.
ಇಲ್ಲ, ನೀವು ಹೇಳೋದೆಲ್ಲ ಕೇಳಿದಾಗ ಒಬ್ಬ ಸಹ ಉದ್ಯೋಗಿ ನಮ್ಮ ಜೊತೆ ಕೆಲಸ ಮಾಡಿದವರು, ಅವ್ರ ಕೆಲಸ ನೋಡಿದೀವಿ, ಅವರು ತೊಂದರೆಲಿದ್ದಾರೆ, ಅವ್ರಿಗೆ ಈ ಥರ ಫಿಸಿಕಲ್ ದೈಹಿಕವಾಗಿ ಸಮಸ್ಯೆಗಳಾಗ್ತಿದೆ ಅಂತ ಕೇಳಿದಾಗ ನೀವು ಸ್ಪಂದಿಸ್ತೀರಿ. Actually as a human being ನೀವು ಸ್ಪಂದಿಸ್ತೀರಿ. ಬಟ್ ಕಾನೂನು ಅಂತ ಒಂದಿದೆಯಲ್ಲ, ಹಾಗಾಗಿ ಕಾನೂನು ಪ್ರಕಾರನೇ ಎಲ್ಲ ವಿಷಯಗಳು ನಡಿಬೇಕಾಗುತ್ತೆ, ಅದರ ಪ್ರಕಾರ ವಿಷಯಗಳು ನಡೀತಾ ಇದೆ.
ಮೊಬೈಲ್ ಕಸ್ ಬಿಸಾಕ್ಬಿಡ್ದ ಮತ್ತೆ ನಾನು.
ಸರ್, ವಿಷ್ಣು ಸರ್ ಸರ್, 18ಕ್ಕೆ ಬರ್ಡೇ, ಅಮೃತ ಮಹೋತ್ಸವ ಅಂತ ನಡಿಬೇಕು ಅಂತ. ಬಟ್ ಈಗ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟ ಗೊಂದಲ.
ನನಗೆ ಅದು ನಾನು ಫಸ್ಟಿಂದಾನೆ ಈ ಥರ ವಿಷಯಗಳಿಂದ ದೂರ. ಅಂಡ್ ನಾನು ವಿಶ್ವ ಸರ್ ಭಾಳ ಹತ್ರದಿಂದ ನೋಡಿದ್ದೀನಿ ರೀ. ಅಂದ್ರೆ ಎಷ್ಟು ಅವರಿಗೆ ಡಾಕ್ಟ್ರೇಟ್ ಬಂತು ಆಗ್ತಾ ನಾನು ರಾಮಶಾಮ ರಿಲೀಸ್ ಆಗಿತ್ತು. ಅವರು ಡಾಕ್ಟ್ರೇಟ್ ಫಂಕ್ಷನ್ ನನ್ನ ಜೊತೆ ಕರ್ಕೊಂಡು ಹೋಗಿದ್ರು ವಿಷ್ಣು ಸರ್. ಪ್ರೆಸ್ಸನ್ನ ಮೀಟ್ ಮಾಡಿದೆ, ನಾನು ಜೊತೆಗಿದ್ದೆ. ಆವಾಗ ಪ್ರೆಸ್ ಅವ್ರು ಕೇಳಿದ್ರು, ವಿಷ್ಣು ಸರ್ ಡಾಕ್ಟ್ರೇಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ? ವಿಷ್ಣು ಸರ್ ಡಾಕ್ಟ್ರೇಟ್ ಕೊಡೋಕ್ಕೆ ಒಂದು ಕಾರಣ ಅಲ್ಲ, ಅವರು 100 ಫಿಲ್ಮ್ ಮಾಡಿದ್ದಾರೆ ಅಂದರೆ 100 ಕಾರಣಗಳು, ಪ್ರತಿಯೊಂದು ಫಿಲ್ಮು ಒಂದೊಂದು ಕಾರಣ ಆಗುತ್ತೆ ಅಂತ. ಹಾಗಾಗಿ ನನ್ನ ಹತ್ರ ವಿಷ್ಣು ಸರ್ ಅಭಿಮಾನಿಗಾಗಲಿ ಅಥವಾ ಅವ್ರಿಗೆ ಪರಿಚಯ ಇರೋರಿಗೆ ಅವ್ರು ಮಾಡಿರೋ ಕೆಲಸ, ಅವರು ಮಾಡಿರುವಂತಹ ಚಿತ್ರಗಳು, ಅವರು ಆಡಿದ ಮಾತುಗಳು, ಅವರ ಯೋಚನೆಗಳು, ಅದೇ ನಮಗೆಲ್ಲ ಸ್ಮರಣೆ. ಮೆಮೊರಿ ಅಂದರೆ ಈಗ ಶೇಕ್ಸ್ಪಿಯರ್ ಅಂದ್ರೆ ನಮ್ಮ ನೆನಪಾದ ಶೇಕ್ಸ್ಪಿಯರ್ ಮಾಡಿದ ನಾಟಕಗಳು ಅಷ್ಟೇ, ಬಸವಣ್ಣದ ನೆನಪಾದ ಅವ್ರು ಹೇಳಿದ ವಚನಗಳು. ಹಾಗಾಗಿ ಒಬ್ಬ ವ್ಯಕ್ತಿ ನಾವು ಸ್ಮರಿಸ್ಕೊಳ್ತೀವಿ ಅಂದರೆ ನಾವು ಸ್ಮರಿಸ್ಕೊಳ್ಳೋದು ಅವ್ರು ಮಾಡಿದ ಕೃತಿಯಿಂದ, ಅವ್ರು ಮಾಡುವ ಕೆಲಸಗಳಿಂದ. ಅದೇ ಮುಖ್ಯ ಆಗುತ್ತೆ ನನ್ನಂಥವ್ರಿಗೆಲ್ಲ. ಬಟ್ ಈ ಸ್ಮಾರಕ ಅನ್ನೋದು ಇದೆಯಲ್ಲ, ಅದು ಅದೊಂದು ಒಂದು ಸಾಮೂಹಿಕ ನೆನಪು ಅದು ಅಲ್ಲಿ ನಡೆದಿದ್ದು ಅಭಿಮಾನ್ ಸ್ಟುಡಿಯೋ ಅಲ್ಲಿ. ಹಾಗಾಗಿ ಎಲ್ಲರೂ ಅಲ್ಲಿ ಆ ಸ್ಮಾರಕ ಇರಬೇಕು ಅಂತ ಆಸೆ ಪಡೋದು ಬಹಳ ಬಹಳ ಸಹಜ. ಬಟ್ ಏನು ಮಾಡೋದು, ಅಲ್ಲಿ ಕಾನೂನು ರೀತಿಯಾಗಿ ಆಗಲ್ಲ ಅಂದಾಗ ಸರ್ಕಾರದವರು ಮೈಸೂರಲ್ಲಿ ಕೊಟ್ಟಿದ್ರು, ಅದು ಬಹಳ ನ್ಯಾಯವಾದ ಕೆಲಸ, ಬಹಳ ಅಚ್ಚುಕಟ್ಟು. We can't complain at all. ಅವ್ರು ಅವ್ರ ಕಡೆ ಬಹಳ ಪರ್ಫೆಕ್ಟಾಗಿ ನ್ಯಾಯವಾಗಿ ಮಾಡಿದ್ರು ಅದನ್ನು. ಬಟ್ ಈಗ ಮತ್ತೆ ಸಿಗ್ತಾ ಇದೆ ಅಂತ ಸುದ್ದಿಗಳು ಓದ್ತಾ ಇದ್ದೀನಿ, ಅದು ಎಷ್ಟು ಸತ್ಯ ನಂಗೆ ಗೊತ್ತಿಲ್ಲ. ಆ ಥರ ಆದರೆ ಭಾರತೀಯಮ್ಮ ಆಗಲಿ, ಆ ಕುಟುಂಬ ಆಗಲಿ, ಅಭಿಮಾನಿಗಳು, ಸಂಬಂಧಪಟ್ಟವರು ಎಲ್ಲರೂ ಒಂದು ಅವ್ರು ಏನು ಇಷ್ಟಪಡ್ತಾರೋ ಅದು ನಡೆದ್ರೆ ಭಾಳ ಚೆನ್ನಾಗಿರುತ್ತೆ. ಅದು ಬಟ್ ಏನಾದರೂ ಸರ್ ಅದು ಗಂಭೀರವಾಗಿ ಆಗ್ಬೇಕು ಸರ್. ವಿಷ್ಣುವರ್ಧನ್ ಅಂದ್ರೆ ಗಾಂಭೀರ್ಯ ಸರ್, ಅವ್ರ ಗಾಂಭೀರ್ಯ ಅದೇನಾದರೂ ಗಂಭೀರವಾಗಿ ಸಣ್ಣ ಪುಟ್ಟ ಜಗಳಗಳೆಲ್ಲ ಆಗದೆ ಸ್ಮೂತಾಗಿ ನಡೆದು ಆ ಹಿರಿಯರು ನಾವು ಕೊಡುವಂಥ ಅತಿ ದೊಡ್ಡ ಗೌರವ ಅಂದರೆ, ನಾನು ಎಲ್ರಿಗೂ ಅದನ್ನ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಯಾರೊಬ್ರು ಹಿರಿಯರು ನಮ್ಮನ್ನು ಅಗಲಿದಾಗ ನೀವು ಕೊಡುವಂಥ ಅತಿ ದೊಡ್ಡ ಗೌರವ ಅಂದರೆ ಅವರಲ್ಲಿ ನಿಮಗೆ ಇಷ್ಟವಾದ ಒಂದು ಗುಣವನ್ನು ನಿಮ್ದಾಗಿಸ್ಕೊಳ್ಳಿ. ನೀವು ನಿಮ್ಮಲ್ಲಿ ಅಣ್ಣವ್ರು ಏನು ಇಷ್ಟ ಅದು ನಿಮ್ದಾಗಿಸ್ಕೊಳ್ಳಿ. ನೀವು ವಿಷ್ಣು ಸರ್, ಶಂಕರ್ ನಿಮ್ಗೆ ಏನು ಇಷ್ಟ, ನಿಮ್ಗೆ ಯಾವ ಗುಣ ಇಷ್ಟನೋ ಆ ಗುಣನ ನಿಮ್ದಾಗಿಸ್ಕೋಬೇಕು ನೀವು ಅಂತ. ಆ ಥರ ವಿಷ್ಣು ಸರ್ ನಮಗೆಲ್ಲರೂ ಬಹಳ ಇಷ್ಟವಾದ ಅವರ ಗಾಂಭೀರ್ಯ. ಆ ವಿಷಯ ಅದು ಏನೇ ಆಗಲಿ ಸ್ಮಾರಕ ಬಹಳ ಗಂಭೀರವಾಗಿ ನಡಿಬೇಕು, ಸ್ಮೂತಾಗಿ ನಡಿಬೇಕು ಅನ್ನೋದೇ ನನ್ನ ಆಸೆ.
ಸರ್, ಆಪ್ತ ಮಿತ್ರ 3 ಮಾಡ್ಬೇಕಂತ ಅಂದ್ರೆ?
ಅಲ್ಲಲ್ಲ, ಅದೇ ಸ್ಕ್ರಿಪ್ಟ್ ಅಲ್ಲ ಸರ್, ಅದು ಎಲ್ಲರ ಕಡೆ ಬರ್ತಾ ಇರ್ತದೋ. ಅದೇನಾಯ್ತು ಪಾಪ, ಆಪ್ತಮಿತ್ರ 1 ಅಲ್ಲಿ ಒಂದು ಟ್ರಾಜಿಡಿ ಆಯಿತು, ಆಪ್ತಮಿತ್ರ 2 ಅಲ್ಲಿ ಇನ್ನೊಂದು ಟ್ರಾಜಿಡಿ ಆಯಿತು. ಹಾಗಾಗಿ ಆಪ್ತಮಿತ್ರ 3 ಅಂತ ಪ್ರಸ್ತಾಪ ಬಂದಾಗಲ್ಲ ಈ ಥರ ವಿಷಯ ನಡೀತಾ ಇರುತ್ತೆ. ಬಟ್ ನನ್ನ ಪ್ರಕಾರ ಅದು ಒಂದು ಸಬ್ಜೆಕ್ಟ್, ಅದೊಂದು ಸ್ಕ್ರೀನು, ಅದೊಂದು ಫಿಕ್ಷಿಯಸ್ ಕ್ಯಾರೆಕ್ಟರು ನಾಗವಳ್ಳಿ ಅನ್ನೋದು, ಅದಕ್ಕೆ ಅಷ್ಟೇ ಮುಖ್ಯತ್ವ ಕೊಡಬೇಕು ಅಂತ ನನಗನ್ಸುತ್ತೆ.
ಸರ್, ಅಂಥದ್ದು ಕತೆ ಏನಾದರೂ ಬಂದಿದ್ಯಾ?
ಇಲ್ಲ, ಮಧ್ಯದಲ್ಲಿ ಒಂದ್ಸಲ ಬಂತು ಆಪ್ತಮಿತ್ರ 2 ಟೈಮಲ್ಲಿ ಬಂದಿತ್ತದು. ಬಟ್ ಆಪ್ತಮಿತ್ರ ಆದ್ಮೇಲೆ ನಾವು ಮಾಡ್ತಿರುವಂಥ ಹಾರರ್ ಫಿಲ್ಮ್ ಅಂದರೆ ದೈಜಿನೇ.
ಮಧ್ಯದಲ್ಲಿ ಭೈರಾದೇವಿ ಒಂದು ಟ್ರೈ ಮಾಡಿದ್ವಿ, ಅದು ಬೇರೆ ಥರ ರೋಲ್ ಇತ್ತು. ದೈಜಿ is pure horror ಅದು.
ಸರ್, ದೈಜಿ ಕಂಟೆಂಟ್ ಬಗ್ಗೆ ಮಾತಾಡಿದ್ರೆ, ಇಲ್ಲಿ ತನಕ ಸಾಕಷ್ಟು ಹಾರರ್ ಸಿನಿಮಾಗಳು ನೋಡಿದ್ವಿ.
ಹೌದು.
ಇಲ್ಲಿರುವಂತ ವೇಗ ಬೇರೆ ರೀತಿ ಇದೆ.
ಇಲ್ಲ, ಇದು ದೈಜಿಯಲ್ಲಿ ನನಗೆ ಬಹಳ ಇಷ್ಟವಾದ ವಿಷಯ. ಹೌದು, ಅದು ಹಾರರ್ ಫಿಲ್ಮು. ನೀವು ಟಿಪಿಕಲ್ ಹಾರರ್ ಫಿಲ್ಮಲ್ಲಿ ನಿಮ್ಗೆ ಆಗಾಗ ಭಯ ಹುಟ್ಟಿಸ್ತಾರಲ್ಲ, ಸ್ಕೇರ್ ಮೂಮೆಂಟ್ಸ್ ಅಂತ ಹೇಳ್ತೀವಿ, ದಿನದ ಏಯ್ ಇಲ್ಲೇನೋ ಬಂತು ಅಂತ ಏನೋ ಅದೆಲ್ಲ ನಡೆಯುತ್ತೆ, ಇಲ್ಲೂ ನಡೆಯುತ್ತೆ, ಅದೆಲ್ಲ ಇರುತ್ತೆ. ಬಟ್ ಅದನ್ನೆಲ್ಲ ದಾಟಿ ಇದರಲ್ಲಿ ಒಂದು ವಿಷಯ ಇದೆ. ಅದು ನಾನು ಯಾವ ಹಾರರ್ ಫಿಲ್ಮಲ್ಲಿ ನೋಡದೇ ಇರುವಂಥ ಒಂದು ಹೊಸ ವಿಷಯ ಇದೆ ಅದರಲ್ಲಿ. ಆ್ಯಂಡ್ ಆಕಾಶ್ ಹೇಳಿದ್ರಲ್ಲ, ಆ ಕೊನೆ ಕ್ಲೈಮ್ಯಾಕ್ಸ್ ನಾನೇನೋ ಒಂದು ಹೇಳಿದ್ದೀನಿ ಅಂತ, ಅದು ನನಗೆ ಬಹಳ ಇಷ್ಟವಾದ ವಿಷಯ. ಅದು ಪರಿಣಾಮಕಾರಿಯಾಗಿ ಮೂಡ್ ಬಂದರೆ ಅದನ್ನು ನಾವು ಶೂಟ್ ಮಾಡಿಲ್ಲ. ಅದು ಇನ್ನೊಂದು ಬಹಳ ದೊಡ್ಡ ಸಂದೇಶ ಆಗುತ್ತೆ.
ಸರ್, ನಿಮಗೆ ಡಾಕ್ಟರೇಟ್ ಸಿಕ್ಕಿರೋ ಬಗ್ಗೆ ಇನ್ನೂ ಎಲ್ಲೂ ತಿಳಿಸಿಲ್ಲ.
ಅದು ಡಾಕ್ಟ್ರೇಟ್ ಅಲ್ಲಪ್ಪ ಅದು. ಇಲ್ಲಲ್ಲ, ಡಾಕ್ಟ್ರೇಟ್ ಸಿಕ್ಕಿ ಒಂದು ವರ್ಷದಲ್ಲಿ ಆಯ್ತದು. ಈಗ ನಡೆದಿರೋದು ಆಸ್ಟಿನ್ ಟೆಕ್ಸಸ್ ಅಲ್ಲಿ, ಅಮೆರಿಕಾದಲ್ಲಿ ಆಗಸ್ಟ್ 23ನ ರಮೇಶ್ ಅರವಿಂದ್ ಡೇ ಅಂತ ಆ ಸಿಟಿಯ ಮೇಯರ್ ಅನೌನ್ಸ್ ಮಾಡಿದ್ದಾರೆ. ಸೊ ಅದು ಡಾಕ್ಟ್ರೇಟ್ ಅಲ್ಲ, ಅದು ಆ August 23 Ramesh Aravind day ಅಂತ ಆಗಿದೆ ಅಷ್ಟೇ.
ಸರ್, ಅದು ಇಲ್ಲ ಆಗೋದಾದ್ರೆ ನಟ ಅಂತ, ಬಟ್ ಪರದೇಶದಲ್ಲಿ ಆ ತರ.
ಅದು ಬಹಳ ಬ್ಯೂಟಿಫುಲ್ ಇದೆ. ಅವ್ರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಏನಂದ್ರೆ, ನಟ ಹೌದು, ನಟ, ನಿರ್ದೇಶಕ, ನಿರೂಪಕ ಅದೆಲ್ಲರ ಜೊತೆ ಅವರಿಗೆ ನೀವು <laughs> ಏನೋ ಭರವಸೆ ತುಂಬ್ತಿದ್ದೀರಾ ಅಂತ ಬರ್ದಿದ್ದಾರೆ ಇಂಗ್ಲೀಷಲ್ಲಿ. "You are making a global impact in creating hope" ಅಂತ ಬರ್ದಿದ್ದಾರೆ ಆ ಸೈಟೇಷನ್ ಅಲ್ಲಿ.
ಸರ್, ಇದ್ರ ಜೊತೆಗೆ ಈಗ ಸೈಮಾದಲ್ಲಿ ಕೆಲವರು ಕನ್ನಡಿಗರಿಗೆ ಅವಮಾನ ಮಾಡುವಂತ ಕೆಲಸಗಳಾಗ್ತಿದೆ ಅಂತ ದುನಿಯಾ ವಿಜಯ್ ಅವರು ಹೇಳಿದ್ದಾರೆ.
ಇದು ನೋಡಿ, ಇದೇನು ಆಶ್ಚರ್ಯ, ಆ ಕಡೆ ಅವಮಾನ ಆಗ್ತಿದೆ ಅಂತ ಇಲ್ಲಿ ಕನ್ನಡಿಗರಿಗೆ ಅಮೆರಿಕಾದಲ್ಲಿ 15,000 ಕಿಲೋಮೀಟರ್ ಆಚೆ ಒಂದು ಗೌರವ ಸಿಕ್ಕಿದೆ. ಹಾಗಾಗಿ ಒಂದೊಂದು ಕಡೆ ಒಂದೊಂದು ಥರ. ನನಗೆ ಈ ಥರದ್ದು ಹಲವು ಕಡೆ ಗಮನಿಸಿದ್ದೀನಿ ನಾನು. ಈ ಸೈಮಾಲಿ ಅಂತ ಹೇಳಿದ್ರಲ್ಲ, ಆ ಥರ ನಮಗೆ ಹೈದರಾಬಾದಲ್ಲಿ ಆ ಥರ ಒಂದ್ಸಲ ಆಗಿದೆ. ಸೊ ಇದು ಖಂಡಿತವಾಗ್ಲೂ ವಿಜಯ್ ಹೇಳಿದ್ ಕರೆಕ್ಟ್ ಅದು. ನೀವು ಒಂದು ಲ್ಯಾಂಗ್ವೇಜ್, ಯಾವುದೇ ಲ್ಯಾಂಗ್ವೇಜಲ್ಲಿ, ಅದು ಕನ್ನಡ, ತಮಿಳು, ತೆಲುಗು ಅಂತಲ್ಲ, ಎಲ್ಲ ಲ್ಯಾಂಗ್ವೇಜು ಕರೆಕ್ಟಾದ ಪ್ರಾಮುಖ್ಯತೆ ಕೊಡಬೇಕು. ಅದನ್ನ ಆ ಥರ ಪ್ಲಾನಿಂಗ್ ಮಾಡಬೇಕು ಸರ್. ಒಂದು ಎಂಪ್ಟಿ ಆಡಿಯನ್ಸ್ ಇದೆ ಅಂತ ಇಟ್ಕೊಳ್ಳಿ ಸರ್, ನಾವೆಲ್ಲ ಹೋಗ್ತಾ ಇರೋದು ನಮಗೆಲ್ಲ ಎನರ್ಜಿ ಕೊಡೋದೇ ಆಡಿಯನ್ಸ್ ಸರ್. ಒಂದು ಎಂಪ್ಟಿ ಆಡಿಯನ್ಸ್ ಮುಂದೆ ಅವಾರ್ಡ್ ತಗೊಳ್ಳೋದಾಗ್ಲಿ, ಅದು ಏನೋ ಪರ್ಫಾರ್ಮೆನ್ಸ್ ಮಾಡೋದು ಹಿಂಸೆ ಅದು ಒಬ್ಬ ಆರ್ಟಿಸ್ಟ್ಗೆ. ಆ ಪಾಯಿಂಟ್ನ ವಿಜಯ್ ರೈಸ್ ಮಾಡೋದು ಕರೆಕ್ಟ್ ಅದು. ಅದು ಯಾವ ಯಾವ ಸ್ಟೇಜಲ್ಲೂ ಯಾವ ಲ್ಯಾಂಗ್ವೇಜ್ಗೂ ಆಗಬಾರ್ದು, ಕನ್ನಡಕ್ಕೆ ಮಾತ್ರ ಅಲ್ಲ, ಯಾವ ಲ್ಯಾಂಗ್ವೇಜ್ನು ಆ ಥರ ಮಾಡಬಾರ್ದು.
Once again, happy
Thank you all, thank you all, thank you all, thank you ರೀ.
ನಗಬೇಡಿ ಸರ್.